ನಿತೀಶ್ ಕುಮಾರ್ ಮತ್ತೊಂದು ಆಟಕ್ಕೆ ತಯಾರಿಯನ್ನ ನಡೆಸ್ತಾ ಇದ್ದಾರಾ ಅಥವಾ ಬಿಹಾರದ ಅಧಿಕಾರ ನಿಜವಾಗಿಯೂ ಯಾರ ಕೈಯಲ್ಲಿದೆ ಅನ್ನೋದನ್ನ ಬಿಜೆಪಿಗೆ ನೆನಪಿಸ್ತಾ ಇದ್ದಾರಾ? ಅವ್ರದೇ ಎನ್ನಲಾದಂಥ ಫೋನ್ ಕರೆಯೊಂದು ಬಿಹಾರದ ರಾಜಕೀಯದಲ್ಲಿ ಈಗ ಅಲ್ಲೋಲ ಕಲ್ಲೋಲನ್ನ ಎಬ್ಸಿದೆಯಾ? ಈಗಿನ ರಾಜಕೀಯ ಆಟದಲ್ಲಿ ಲಾಲೂ ಪ್ರಸಾದ್ ಯಾದವ್ ಕೂಡ ಮುಖ್ಯ ಪಾತ್ರ ಆಗ್ತಾ ಇದ್ದಾರಾ? ಎನ್ ಡಿ ಎ ಮೈತ್ರಿಕೂಟ ಕುಸಿತಾ ಇರೋದರ ಹಿಂದಿನ ನಿಜವಾದ ಕಾರಣ ಏನು? ಬಿಹಾರ ರಾಜಕೀಯದ ಹೊಸ ಭರವಸೆ ಎನ್ನಿಸಿಕೊಂಡಿದ್ದಂಥ ಪ್ರಶಾಂತ್ ಕಿಶೋರ್ ಯಾಕೆ ಅಷ್ಟೇ ಬೇಗ ಎಲ್ಲವನ್ನ ಹುಸಿಗೊಳಿಸಿದ್ದಾರೆ? ಮಹಾರಾಷ್ಟ್ರದ ಆಟವನ್ನ ಬಿಹಾರದಲ್ಲೂ ಆಡಿ ಗೆಲ್ತೀವಿ ಅಂತ ಅನ್ಕೊಂಡಂತಹ ಬಿಜೆಪಿ ಅಲ್ಲಿ ಕೈ ಸುಟ್ಕೊಂಡಿದೆಯಾ? ನಿನ್ನೆ ಮೊನ್ನೆಯಿಂದ ಬಿಹಾರದಲ್ಲಿ ನಡೀತಾ ಇರುವಂತಹ ಅಚ್ಚರಿಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ Vartha Bharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾ ವಿಷಯಕ್ಕೆ ಬರೋಣ. ಬಿಹಾರದು ಅತ್ಯಂತ ಸಂಕೀರ್ಣ ರಾಜಕಾರಣ, ಜಾತಿನೇ ಅಲ್ಲಿ ಪ್ರಮುಖ ಪಾತ್ರಧಾರಿ. ಈಗಲೂ ಅಲ್ಲಿನ ರಾಜಕೀಯ ಅದು ಎಂಥದ್ದೋ ಬದಲಾವಣೆಯ ಸುಳಿವುಗಳೊಂದಿಗೆ ಕಾಣಿಸ್ತಾ ಇದೆ. ಬಿಜೆಪಿ ಬಲಿಷ್ಠವಾಗಿದೆ ಮತ್ತೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಹಿನ್ನೆಲೆಗೆ ಸರಿದಾಗಿದೆ ಅಂತ ಹೇಳಲಾಗಿದ್ದಂಥ ಈವರೆಗಿನ ನಿರೂಪಣೆ ಈಗ ಇದ್ದಕ್ಕಿದ್ದ ಹಾಗೆ ಬದಲಾಗೋದಕ್ಕೆ ಒಂದು ಫೋನ್ ಕರೆ ಕಾರಣ ಆಗಿದೆ. ಅದು ಆ ರಾಜ್ಯದಲ್ಲಿ ರಾಜಕೀಯ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಎಚ್ಚರಿಕೆಯಿಂದ ರೂಪಿಸಲಾಗಿದ್ದಂತಹ ಮೈತ್ರಿ ಸೂತ್ರ ಮುರಿಯುವ ಬೆದರಿಕೆಯನ್ನು ಒಡ್ಡಿದೆ ಅಂತ ಹೇಳಲಾಗಿದೆ. ಇನ್ನು ನಿತೀಶ್ ಕುಮಾರ್ ಕಡೆಯಿಂದ ಬಂತು ಅಂತ ಹೇಳಲಾದಂತಹ ಆ ಒಂದು ಕರೆ ಬಿಜೆಪಿ ನಾಯಕತ್ವವನ್ನೇ ನಡುಗಿಸಿದೆಯಾ? ಇದು ಸೀಟ್ ಹಂಚಿಕೆ ನಂತರದ ಅಸಮಾಧಾನಕ್ಕಿಂತ ಹೆಚ್ಚಾಗಿ ಸುಮಾರು ಎರಡು ದಶಕಗಳಿಂದ ಬಿಹಾರದ ರಾಜಕೀಯದ ಆಧಾರ ಸ್ತಂಭವಾಗಿದ್ದಂತಹ ನಾಯಕನ ಅಸ್ತಿತ್ವದ ಕೂಗು. ಎನ್ ಡಿ ಎನ್ನ ಮುನ್ನಡೆಸ್ತಾ ಇದ್ದಂತಹ ನಿತೀಶ್ ಕುಮಾರ್ ಮತ್ತೆ ಬಿಜೆಪಿಯ ಚಾಣಕ್ಯ ಅಂತ ಬಿಂಬಿಸಿಕೊಳ್ಳುವಂತಹ ಅಮಿತ್ ಶಾ ಅವರ ಒಂದು ಕಾಲದ ಇಮೇಜ್ ಈಗ ಬಿದ್ದೋಗಿದೆ. ಹಾಗೆ ಇನ್ನೊಂದು ಕಡೆಗೆ ತೇಜಸ್ವಿ ಯಾದವ್ ನೇತೃತ್ವದ ಮಹಾಗಠಬಂಧನ್ ಈ ಎಲ್ಲಾ ಬೆಳವಣಿಗೆಗಳನ್ನ ಈಗ ಗಮನಿಸ್ತಾ ಇದೆ. ನಿತೀಶ್ ಕುಮಾರ್ ಜೆಪಿ ಚಳವಳಿಯಿಂದ ಹೊರಹೊಮ್ಮಿದ ನಾಯಕ. ಉತ್ತಮ ಆಡಳಿತ ಅನ್ನುವಂತಹ ಆದರ್ಶದ ಮೇಲೆ ತಮ್ಮ ಇಡೀ ವೃತ್ತಿ ಜೀವನವನ್ನ ಕಟ್ಕೊಂಡಂತಹ ರಾಜಕಾರಣಿಯವರು. ವರ್ಷಗಳ ಕಾಲ ಬಿಜೆಪಿ ಅಥವಾ ಆರ್ ಜೆ ಡಿಯೊಂದಿಗೆ ಮೈತ್ರಿ ಮಾಡ್ಕೊಂಡಿದ್ರು ಕೂಡ ಪಾಲುದಾರಿಕೆಯಲ್ಲಿ ಅವರೇ ಮುಖ್ಯರಾಗಿರ್ತಾ ಇದ್ರು, ಅವರೇ ಮುಖ್ಯಮಂತ್ರಿ ಆಗ್ತಾನೂ ಬಂದ್ರು. ಎರಡ್ ಸಾವಿರದ ಇಪ್ಪತ್ತರ ವಿಧಾನಸಭೆ ಚುನಾವಣಾ ಫಲಿತಾಂಶ ಅವರು ಇಂಥದ್ದೊಂದು ಪ್ರಭಾವಲಯಕ್ಕೇನೆ ದೊಡ್ಡ ಪೆಟ್ಟು ಕೊಡ್ತು. ಅವ್ರ ಪಕ್ಷ ಜೆ ಡಿ ಯು ಬಿಜೆಪಿಗಿಂತ ಕಡಿಮೆ ಸ್ಥಾನಗಳನ್ನ ಗೆದ್ದು ಎನ್ ಡಿ ಎ ಒಳಗೆ ಕಿರಿಯ ಪಾಲುದಾರನ ಸ್ಥಾನಕ್ಕೆ ಇಳಿತು. ಬಿಜೆಪಿ ದಯೆಯಿಂದ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆದ್ರು ಅಂತ ಹೇಳೋ ಹಾಗಾಯ್ತು. ಆದ್ರೆ ಅವರ ಸುತ್ತ ಅಧಿಕಾರದ ಬೇರೆನೇ ಆಟ ನಿರಾತಂಕದಿಂದ ನಡೆಯತೊಡಗ್ತು. ನಿತೀಶ್ ಕುಮಾರ್ ಪಾಲಿಗೆ ಅದು ದೊಡ್ಡ ಅವಮಾನ ಆಗಿತ್ತು. ಬಿಜೆಪಿಯ ಆಕ್ರಮಣಕಾರಿ ವಿಸ್ತರಣಾ ತಂತ್ರ, ಅದರ ಕಾರ್ಪೊರೇಟ್ ಶೈಲಿ ಮತ್ತೆ ಅಧಿಕಾರ ಕೇಂದ್ರೀಕರಿಸುವಂತಹ ನಡವಳಿಕೆ ನಿತೀಶ್ ಕುಮಾರ್ ಅವರ ಸ್ವಾಯತ್ತತೆ, ಅವ್ರದೇ ಆದ ಆಡಳಿತ ಶೈಲಿಗೆ ಎದುರಾಳಿ ಹಾಗೆ ನಿಂತಿತು.
ಇನ್ನೂ ಹೆಚ್ಚಾಗಿ ಬಿಜೆಪಿ ಒಳೊಳಗೆ ಚಿರಾಗ್ ಪಾಸ್ವಾನ್ ಅವರನ್ನ ಹುರಿದುಂಬಿಸ್ತಾ ಇತ್ತು. ಚಿರಾಗ್ ಪಾಸ್ವಾನ್ ಅವರಿಗೆ ಪ್ರಾಮುಖ್ಯತೆಯನ್ನ ನೀಡೋ ಮೂಲಕ ನಿತೀಶ್ ಅವರನ್ನ ಮೂಲೆ ಗುಂಪು ಮಾಡುವಂಥ ಬಿಜೆಪಿಯ ಯೋಜನೆ ತೀರಾನೇ ರಹಸ್ಯವೇನಾಗಿರಲಿಲ್ಲ. ಅದರ ಪರಿಣಾಮವಾಗಿ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಜೆಡಿಯುಗೆ ಚಿರಾಗ್ ಪಾಸ್ವಾನ್ ಪಕ್ಷದಿಂದ ದೊಡ್ಡ ಹಾನಿಯಾಯಿತು. ಚಿರಾಗ್ ಪಾಸ್ವಾನ್ ಅವರನ್ನ ಈಗ ತನ್ನ ಮುಂದಿನ ಮಿತ್ರ ಅನ್ನುವಂತೆ ಬಿಜೆಪಿ ನೋಡ್ತಾ ಇದೆ. ಇದು ನಿತೀಶ್ ಅವರನ್ನ ನಿಯಂತ್ರಣದಲ್ಲಿಡೋದಿಕ್ಕೆ ಮತ್ತೆ ಅಂತಿಮವಾಗಿ ಅವರನ್ನ ಮನೆಗೆ ಕಳಿಸೋದಿಕ್ಕೆ ಹೂಡಲಾಗಿರುವಂತಹ ತಂತ್ರ ಆಗಿದೆ. ನಿತೀಶ್ ಕುಮಾರ್ ಅವರಿಗೆ ಇದು ರಾಜಕೀಯ ತಂತ್ರವಾಗಿ ಅಷ್ಟೇ ಇಲ್ಲಿ ಕಾಣ್ತಾ ಇಲ್ಲ, ಬದಲಾಗಿ ಇದು ತಮ್ಮ ಪರಂಪರೆಯ ಮೇಲಿನ ನೇರ ದಾಳಿ ಅಂತ ಅನ್ಸಿದೆ. ಈಗಾಗಲೇ ಅವರನ್ನ ವ್ಯವಸ್ಥಿತವಾಗಿ ದುರ್ಬಲಗೊಳಿಸಲಾಗ್ತಾ ಇತ್ತು. ಅವರ ಕೈಯಲ್ಲಿನ ಅಧಿಕಾರವನ್ನ ಇಷ್ಟಿಷ್ಟೇ ಇಷ್ಟಿಷ್ಟೇ ಆಗಿ ಕಸಿದುಕೊಳ್ಳೋದು ನಡೆದಿತ್ತು. ಹಾಗಾಗಿನೇ ಅವ್ರ ಕಡೆಯಿಂದ ಈಗ ಬಿಜೆಪಿಗೆ ಹೋಗಿರುವಂಥ ಫೋನ್ ಕಾಲ್ ಹತಾಶ ತಂತ್ರ ಆದ್ರೂ ಕೂಡ ಒಂದು ಕಟ್ಟ ಕಡೆಯ ಅಸ್ತ್ರನೇ ಆಗಿದೆ. ಅವ್ರ ಬೇಡಿಕೆಗಳು ಈಗ ಸ್ಪಷ್ಟವಾಗಿವೆ ಮತ್ತೆ ಅವರು ರಾಜಿ ಆಗೋದಕ್ಕೆ ಈಗ ರೆಡಿ ಇಲ್ಲ. ತಮ್ಮನ್ನ ಈ ಚುನಾವಣೆ ನಂತರ ಕೂಡ ಮುಖ್ಯಮಂತ್ರಿಯಾಗಿಯೇ ಮುಂದುವರಿಸಬೇಕು ಮತ್ತೆ ಚಿರಾಗ್ ಪಾಸ್ವಾನ್ ಅವರನ್ನ ಬಲಗೊಳಿಸುವಂತಹ ರೀತಿಯಲ್ಲಿರುವಂತಹ ಈ ಸೀಟ್ ಹಂಚಿಕೆಯನ್ನ ಮರುಪರಿಶೀಲಿಸಬೇಕು ಅನ್ನೋದು ಅವ್ರ ಒತ್ತಾಯ ಆಗಿದೆ. ಬಿಹಾರದಲ್ಲಿ ಅಧಿಕಾರ ಹೊಂದೋದಕ್ಕೆ ತಮಗಿರುವಂತಹ ಸಾಮಾಜಿಕ ಅರ್ಹತೆಯನ್ನ ಈ ಮೂಲಕ ನಿತೀಶ್ ಅವರು ಪ್ರತಿಪಾದಿಸಿದ್ದಾರೆ. ಬಿಜೆಪಿಗೆ ಸಂಖ್ಯಾಬಲ ಇದ್ರೂ ಕೂಡ ಬಿಹಾರದಲ್ಲಿ ನಿತೀಶ್ ಕುಮಾರ್ ಇಲ್ಲದೆ ಏನೂ ಇಲ್ಲ ಅನ್ನೋದನ್ನ ಮನದಟ್ಟು ಮಾಡಿಕೊಡುವಂತ ಫೋನ್ ಕಾಲ್ ಅದಾದಾಗಿದೆ. ಹಾಗೆ ತಾವು ಮನಸ್ಸು ಮಾಡಿದ್ರೆ ಸರ್ಕಾರನೇ ಬೀಳಬಹುದು ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಅವ್ರು ಕೊಟ್ಟಿರೋ ಹಾಗಿದೆ ಇಲ್ಲಿ. ಈಗ ಇದು ಬಿಜೆಪಿಗೆ ಸಂದಿಗ್ಧತೆಯ ಸಮಯ. ಬಿಜೆಪಿ ಪಾಲಿಗೆ ಬಿಹಾರ ಇತರ ರಾಜ್ಯಗಳ ಹಾಗೆ ಅಲ್ಲ, ಅದು ಪೂರ್ವ ಭಾರತಕ್ಕೆ ಹೆಬ್ಬಾಗಿಲು ಮತ್ತೆ ನಿರ್ಣಾಯಕ ಸೈದ್ಧಾಂತಿಕ ರಣಕಣ ಅದು. ವರ್ಷಗಳಿಂದ ಅದು ನಿತೀಶ್ ಕುಮಾರ್ ಅವರ ವಿಶ್ವಾಸಾರ್ಹತೆ ಮತ್ತೆ ಅವರ ಅಸಾಧಾರಣ ಇ ಬಿ ಸಿ ಮತ ಬ್ಯಾಂಕನ್ನ ತನ್ನ ಹಿಡಿತ ಸಾಧಿಸೋದಕ್ಕೆ ಬಳಸಿದೆ. ನಿತೀಶ್ ಅವರ ತಾಳಕ್ಕೆ ಕುಣಿದಿದೆ. ಕಡೆಗೆ ತಮ್ಮದೇ ಪ್ರಾಬಲ್ಯವನ್ನು ತೋರಿಸುವಂತಹ ಆಟವನ್ನು ಕೂಡ ಮೋದಿ ಶಾ ಜೋಡಿ ಆಡಿತ್ತು ಅನ್ನೋದು ಸುಳ್ಳಲ್ಲ. ಎಲ್ಲೇ ನೋಡಿದ್ರೂ ಬಿಜೆಪಿಯ ಒಂದು ಸಾಮಾನ್ಯ ತಂತ್ರ ಏನು ಅಂತ ಅಂದ್ರೆ, ಮೊದಲು ಪ್ರಾದೇಶಿಕ ಪಕ್ಷಗಳ ನೆರಳಿನಲ್ಲಿ ಬೆಳೆಯೋದು ಮತ್ತೆ ಅದಾದ ನಂತರ ತನ್ನನ್ನ ಬೆಳೆಸಿದಂಥ ಪ್ರಾದೇಶಿಕ ಪಕ್ಷವನ್ನೇ ಸ್ವಾಹ ಮಾಡಿಬಿಡೋದು. ಬಿಹಾರದಲ್ಲಿಯೂ ಕೂಡ ಅದರ ಇಂಥದ್ದೇ ಪ್ಲಾನ್ ನಿತೀಶ್ ಕುಮಾರ್ ಅನ್ನುವಂಥ ಒಂದು ಪ್ರಬಲ ಗೋಡೆಗೆ ಬಡ್ದಿದೆ. ಅವರಿಲ್ಲದೇನೆ ಬಿಹಾರವನ್ನ ಗೆಲ್ಲೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಬಿಜೆಪಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಬಿಜೆಪಿ ತನ್ನ ನೆಲೆಯನ್ನ ಗಟ್ಟಿಯಾಗಿಸೋದಿಕ್ಕೆ ಏನೇ ತಿಪ್ಪರ್ಲಗ ಹಾಕ್ತಾ ಇದ್ರು ಕೂಡ ನಿತೀಶ್ ಅವರು ಇ ಬಿ ಸಿಗಳ ಪ್ರಶ್ನಾತೀತ ನಾಯಕರಾಗಿಯೇ ಉಳಿದಿದ್ದಾರೆ. ಅವರನ್ನ ಹೊರಗಿಡೋದು ಅಂತ ಅಂದ್ರೆ ಆ ಮತ ಬ್ಯಾಂಕನ್ನ ಕಳೆದುಕೊಳ್ಳೋದೇ ಆಗತ್ತೆ. ಇದು ಎರಡ್ ಸಾವಿರದ ಹದಿನೈದರಲ್ಲಿ ಲಾಲು ನಿತೀಶ್ ಅವರ ಮಹಾಗಠಬಂಧನ್ ಪರಿಣಾಮವಾಗಿ ದಿವಾಳಿ ಎದ್ದಿದ್ದ ಕಾಲಕ್ಕೇನೆ ಬಿಜೆಪಿಯನ್ನ ಮತ್ತೊಮ್ಮೆ ತಳ್ಳುವಂತಹ ಅಪಾಯ ಇದೆ. ಇಷ್ಟಾಗಿನೂ ನಿತೀಶ್ ಅವರೊಂದಿಗೆ ಮುಂದುವರಿಯೋದು ಕೂಡ ಬಿಜೆಪಿಗೆ ಸಮಸ್ಯೆ ಆಗಲಿದೆ. ಇದು ತನ್ನ ಬೆಳವಣಿಗೆಗೆ ಅಡ್ಡಿ ಅಂತ ಬಿಜೆಪಿ ಭಾವಿಸುತ್ತೆ. ಇನ್ನು ನಿತೀಶ್ಗೆ ಪರ್ಯಾಯವಾಗಿ ಚಿರಾಗ್ ಪಾಸ್ವಾನ್ ಅವರನ್ನ ಬೆಳೆಸುವಂತಹ ಯೋಜನೆಯು ಕೂಡ ಇದೇ ಹಿನ್ನೆಲೆಯಲ್ಲಿ ರೂಪುಗೊಂಡಿದ್ದಾಗಿದೆ. ಈಗ ನಿತೀಶ್ ಅವರ ಬಂಡಾಯ ಇದೆಲ್ಲದಕ್ಕೂ ಹೊಡೆತ ಕೊಟ್ಟಿದ್ದು, ಬಲವಂತವಾಗಿ ಬೇರೆನೇ ನಿರ್ಧಾರವನ್ನ ತೆಗೆದುಕೊಳ್ಬೇಕಾದಂತಹ ಅನಿವಾರ್ಯತೆ ಈಗ ಬಿಜೆಪಿಗೆ ಎದುರಾಗಿದೆ. ಈಗ ನಿತೀಶ್ ಕುಮಾರ್ ಅವರನ್ನ ಸಮಾಧಾನ ಪಡಿಸಬೇಕು ಅಂತ ಅಂದ್ರೆ ಚಿರಾಗ್ ಪಾಸ್ವಾನ್ ಅವರನ್ನ ಎದುರು ಹಾಕೊಳ್ಳುವಂತಹ ಮತ್ತೊಂದು ಇಕ್ಕಟ್ಟನ್ನ ತಂದ್ಕೊಂಡಂಗ ಆಗತ್ತೆ. ಇದನ್ನ ಮೋದಿ ಶಾ ಜೋಡಿ ಬಯಸೋದಿಲ್ಲ.
ಆದ್ರೆ ನಿತೀಶ್ ಅವರನ್ನ ಧಿಕ್ಕರಿಸಿದ್ರೆ ಸರ್ಕಾರನೇ ಅಪಾಯದಲ್ಲಿ ಸಿಲುಕಬಹುದು. ಮತ್ತೆ ಈಗ ಇದ್ದಕ್ಕಿದ್ದ ಹಾಗೆ ಚುನಾವಣೆಯಲ್ಲಿ ಲಾಲು ನಿತೀಶ್ ಜೋಡಿಯನ್ನ ಎದುರಿಸುವಂತಹ ಸ್ಥಿತಿ ಕೂಡ ತಲೆದೋರಬಹುದು. ನಿತೀಶ್ ಕುಮಾರ್ ಅವರ ಈಗಿನ ನಿಲುವೆ ದೃಢವಾಗುವಂತಹ ಪ್ರಮೇಯ ಏನಾದ್ರೂ ಬಂದ್ರೆ ಹಳೆ ಹುಲಿ ಲಾಲು ಯಾದವ್ ಅವರ ಆಟ ಕೂಡ ಇಲ್ಲಿ ಜೊತೆಯಾಗಲಿದೆ. ಅನಾರೋಗ್ಯದ ಕಾರಣದಿಂದಾಗಿ ಸದ್ಯ ಪಾಟ್ನಾ ನಿವಾಸಕ್ಕೆ ಸೀಮಿತವಾಗಿರುವಂತಹ ಲಾಲು ಪ್ರಸಾದ್ ಯಾದವ್ ಅವರ ರಾಜಕೀಯ ಮನಸ್ಸು ಎಂದಿನ ಹಾಗೆ ತೀಕ್ಷ್ಣವಾಗಿದೆ ಮತ್ತೆ ತಂತ್ರಗಾರಿಕೆಯಲ್ಲಿ ಅವರು ಹಿಂದೆ ಬೀಳೋರಲ್ಲ. ಪುತ್ರ ತೇಜಸ್ವಿ ಯಾದವ್ ಅವರ ಪಕ್ಕದಲ್ಲಿ ವೀಲ್ ಚೇರ್ನಲ್ಲಿ ಕಾಣಿಸ್ಕೊಳ್ಳುವಂತಹ ಅವ್ರ ನಡೆ ಕೂಡ ಒಂದು ರಾಜಕೀಯ ಆಟನೇ ಆಗಿದೆ. ಸಹಾನುಭೂತಿ ಮತ್ತೆ ಶಕ್ತಿ ಎರಡನ್ನ ಹುಟ್ಟುಹಾಕೋದಿಕ್ಕೆ ಅದನ್ನ ಬಳಸಲಾಗತ್ತೆ. ಮುಸ್ಲಿಂ ಯಾದವ್ ಸಂಯೋಜನೆ ಬಿಹಾರದಲ್ಲಿ ಮತ್ತೊಮ್ಮೆ ಪ್ರಬಲವಾಗಿ ಕೆಲಸ ಮಾಡಲಿದೆ. ಲಾಲು ಪಾಲಿಗೆ ಈ ಚುನಾವಣೆ ಬರೀ ಗೆಲ್ಲೋದಕ್ಕಿಂತನೂ ಹೆಚ್ಚಿನದಾಗಿದೆ. ಹಾಗೆ ಮುಂದಿನ ಸರ್ಕಾರದ ಅನಿವಾರ್ಯ ಭಾಗವಾಗಿ ಆರ್ ಜೆ ಡಿ ಇರೋದನ್ನ ಖಾತ್ರಿಪಡಿಸಿಕೊಳ್ಳೋದು ಅವ್ರ ಉದ್ದೇಶ ಆಗಿದೆ. ಇದಕ್ಕೆ ಮಹಾಘಟಬಂಧನ್ ಬಹುಮತದ ಅಗತ್ಯ ಇಲ್ಲ. ಆರ್ ಜೆ ಡಿ ಬೆಂಬಲ ಇಲ್ಲದೆ ಯಾವುದೇ ಸ್ಥಿರ ಸರ್ಕಾರವನ್ನ ರಚಿಸಲಾಗದ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡೋದು ಅವ್ರ ತಂತ್ರ ಆಗಿದೆ. ನಿತೀಶ್ ಅವರನ್ನ ಬಿಜೆಪಿ ನಡೆಸ್ಕೊಳ್ಳುವಂತಹ ರೀತಿಯನ್ನ ಅವರು ಇಲ್ಲಿ ವಿಶೇಷವಾಗಿ ಗಮನಿಸ್ತಾ ಇದ್ದಾರೆ. ಇದು ಒಂದು ಸುವರ್ಣಾವಕಾಶ ಆಗಬಹುದು ಅಂತ ಅನ್ಸಿದೆ. ನಿತೀಶ್ ಅವರ ಮಹತ್ವಾಕಾಂಕ್ಷೆಗಳು, ಅವರ ಅಭದ್ರತೆ ಮತ್ತೆ ಅವರ ವೈಫಲ್ಯಗಳನ್ನ ಎಲ್ರಿಗಿಂತಾನೂ ಚೆನ್ನಾಗಿ ಲಾಲು ಅವರು ತಿಳ್ಕೊಂಡಿದ್ದಾರೆ. ಹಾಗಾಗಿನೇ ನಿತೀಶ್ ಜೊತೆಗೆ ಮತ್ತೊಮ್ಮೆ ಸೇರೋದು ಸಾಧ್ಯ ಆಗುವಂತ, ಅದು ಹೆಚ್ಚು ತಾರ್ಕಿಕ ಅನಿಸುವಂತ ಒಂದು ವಾತಾವರಣವನ್ನ ಅವ್ರು ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ತಂತ್ರ ಅವ್ರ ಮಗ ತೇಜಸ್ವಿ ಯಾದವ್ ಅವರ ಬಹಳ ಎಚ್ಚರಿಕೆಯಿಂದ ಕೂಡಿದಂತ ಹೇಳಿಕೆಗಳಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಜೆ ಡಿ ಯು ಇನ್ನು ಮುಂದೆ ನಿತೀಶ್ ಕುಮಾರ್ ಅವರಿಂದ ನಿಯಂತ್ರಿಸಲ್ಪಡೋದಿಲ್ಲ, ಬದಲಾಗಿ ಲಲನ್ ಸಿಂಗ್ ಮತ್ತೆ ಸಂಜಯ್ ಝಾ ಅವರಂತಹ ಬಿಜೆಪಿ ಏಜೆಂಟರ ನಿಯಂತ್ರಣಕ್ಕೆ ಒಳಗಾಗತ್ತೆ ಅಂತ ತೇಜಸ್ವಿ ಯಾದವ್ ಅವರು ಹೇಳಿದ್ದಾರೆ. ಇದು ನಿತೀಶ್ ಮೇಲಿನ ದಾಳಿಯಲ್ಲ, ಬದಲಾಗಿ ಅವ್ರಿಗೆ ಮುಟ್ಟಿಸಲಾಗ್ತಾ ಇರುವಂತಹ ಒಂದು ಸಂದೇಶ ಆಗಿದೆ. ಇದರ ಹಿಂದೆ ಲಾಲು ಅವ್ರದೇ ಆಲೋಚನೆ ಇದ್ದಿರಲೂಬಹುದು. ಇನ್ನು ನಿತೀಶ್ ಬಿಜೆಪಿಯ ಕುತಂತ್ರಗಳಲ್ಲಿ ಬಂದಿ ಆಗ್ತಾ ಇರುವಂತಹ ಬಲಿ ಪಶು ಅನ್ನುವಂಥ ಒಂದು ನಿರೂಪಣೆಯನ್ನು ಕೂಡ ಲಾಲು ಪ್ರಸಾದ್ ಅವರು ಹೆಣಿತಾ ಇದ್ದಾರೆ. ಇದು ತಮ್ಮ ಶತ್ರುವಿನ ಬಗ್ಗೆ ನಿತೀಶ್ ಅವರಿಗೆ ನೀಡ್ತಾ ಇರುವಂತಹ ಎಚ್ಚರಿಕೆಯಂತೆಯೂ ಕೂಡ ಇದೆ. ಹಾಗೂ ಸಂಭಾವ್ಯ ಚುನಾವಣೋತ್ತರ ಮೈತ್ರಿಗಾಗಿ ಆರ್ ಜೆ ಡಿ ಮತ್ತೆ ಜೆ ಡಿ ಯು ಬೆಂಬಲಿಗರನ್ನ ಸಜ್ಜಾಗಿಸುವಂತಹ ಉದ್ದೇಶದ್ದು ಕೂಡ ಆಗಿದೆ. ಇದು ದ್ರೋಹದ ನಂತರ ಅವರು ಅನಿವಾರ್ಯವಾಗಿ ಮರಳಿದ್ದಾರೆ ಅನ್ನುವಂಥ ಒಂದು ಅಭಿಪ್ರಾಯವನ್ನ ಮೂಡಿಸೋದ್ರ ತಯಾರಿ ಕೂಡ ಆಗಿದೆ. ಬಿಹಾರದ ಈಗಾಗಲೇ ಸಂಕೀರ್ಣವಾಗಿರುವಂತಹ ರಾಜಕೀಯದಲ್ಲಿ ಮತ್ತಷ್ಟು ಕುತೂಹಲ ಮೂಡಿರೋದು ಕಾಂಗ್ರೆಸ್ ಕಾರಣದಿಂದಾಗಿ. ವರ್ಷಗಳ ಕಾಲ ಬಿಹಾರದಲ್ಲಿ ಕಾಂಗ್ರೆಸ್ ಅಷ್ಟು ಪ್ರಾಮುಖ್ಯತೆಯನ್ನು ಪಡೆದಿರಲಿಲ್ಲ. ಸೀಟ್ ಹಂಚಿಕೆ ಮಾತುಕತೆಗಳಲ್ಲಿ ಲಾಲು ಪ್ರಸಾದ್ ಯಾದವ್ ಅವರ ಆರ್ ಜೆ ಡಿಯ ಬೇಡಿಕೆಗಳಿಗೆ ಕಾಂಗ್ರೆಸ್ ಮಣಿತಾ ಇತ್ತು. ಆದರೆ ಈ ಬಾರಿ ಕಥೆ ಬದಲಾಗಿದೆ. ಇಲ್ಲಿ ಸೀಟ್ ಹಂಚಿಕೆ ಮಾತುಕತೆಯಲ್ಲಿ ಅದು ಈಗ ಗೋಣ್ ಹಾಕುವಂತ ಪಕ್ಷವಾಗಿ ಉಳ್ಕೊಂಡಿಲ್ಲ. ಮೈತ್ರಿ ಮಾತುಕತೆಗಳಲ್ಲಿ ಕಠಿಣ ನಿಲುವನ್ನು ಅಳವಡಿಸಿಕೊಳ್ಳೋದಕ್ಕೆ ಸ್ಪಷ್ಟ ನಿರ್ದೇಶನವನ್ನ ರಾಹುಲ್ ಗಾಂಧಿ ಅವರು ನೀಡಿದ್ದಾರೆ ಅಂತ ಹೇಳಲಾಗಿದೆ. ಇದರ ಹಿಂದೆ ಈಗ ದೊಡ್ಡ ಲೆಕ್ಕಾಚಾರ ಇದೆ. ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳಿಂದ ರಾಹುಲ್ ಗಾಂಧಿ ಅವರು ತೇಜಸ್ವಿ ಯಾದವ್ ಅವರಿಂದ ಉದ್ದೇಶಪೂರ್ವಕವಾಗಿ ದೂರ ಇದ್ದಾರೆ.
ರಾಹುಲ್ ಗಾಂಧಿ ಅವರು ತೇಜಸ್ವಿಯನ್ನ ನೇರವಾಗಿ ಭೇಟಿಯಾಗದಿರೋದಕ್ಕೆ ನಿರ್ಧಾರ ಮಾಡಿದ್ರು ಮತ್ತೆ ತೇಜಸ್ವಿ ಜೊತೆಗೆ ಕೆ ಸಿ ವೇಣುಗೋಪಾಲ್ ಮಾತಾಡಿದ್ರು. ತೇಜಸ್ವಿ ಮೇಲಿರುವಂತಹ ಭ್ರಷ್ಟಾಚಾರ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಒತ್ತಡ ಹೇರುವ ಕಾಂಗ್ರೆಸ್ ತಂತ್ರ ಇದು ಅಂತ ಹೇಳಲಾಗ್ತಾ ಇದೆ. ಭ್ರಷ್ಟಾಚಾರ ಆರೋಪ ಹೊತ್ತಿರುವಂತಹ ಯಾರೊಂದಿಗೂ ಕೂಡ ಸಾರ್ವಜನಿಕ ವೇದಿಕೆಯನ್ನು ಹಂಚಿಕೊಳ್ಳೋದಕ್ಕೆ ರಾಹುಲ್ ಗಾಂಧಿ ಅವರು ಇಷ್ಟಪಡೋದಿಲ್ಲ ಅನ್ನುವಂಥ ಸಂದೇಶ ಈ ಮೂಲಕ ಹೋಗಿದೆ. ಇದು ಕಾಂಗ್ರೆಸ್ ಶುದ್ಧ ಇಮೇಜ್ ಅನ್ನ ಬಿಂಬಿಸೋದಕ್ಕೆ ಮತ್ತೆ ತೇಜಸ್ವಿ ಮೇಲೆ ಒತ್ತಡವನ್ನು ಹೇರೋದಕ್ಕೆ ಕಾರಣ ಆಗಬಹುದು. ಇನ್ನು ಕಾಂಗ್ರೆಸ್ನ ಇದೇ ಕಠಿಣ ನಿಲುವು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಬಿಂಬಿಸುವಂತ ವಿಷಯದಲ್ಲೂ ಕೂಡ ಮುಂದುವರಿಯಲಿದೆ. ಮಹಾಗಠಬಂಧನ್ನಿಂದ ತೇಜಸ್ವಿ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಿಸುವಂತಹ ಉದ್ದೇಶಕ್ಕೆ ಕಾಂಗ್ರೆಸ್ ವಿರುದ್ಧವಾಗಿರೋ ಹಾಗಿದೆ. ಈಗ ಆ ರೀತಿ ಒಪ್ಪಿದ್ರೆ ರಾಹುಲ್ ಗಾಂಧಿ ಅವರ ರಾಜಕೀಯ ನಿಲುವಿಗೆ ಇತರ ರಾಜ್ಯಗಳಲ್ಲಿ ಧಕ್ಕೆಯಾಗತ್ತೆ ಅನ್ನುವಂಥ ಭಾವನೆ ಇದೆ. ಇನ್ನು ಕಾಂಗ್ರೆಸ್ನ ಈ ಒಂದು ನಿಲುವಿನಿಂದಾಗಿ ಮಹಾಗಠಬಂಧನ್ನಲ್ಲಿ ಸೀಟ್ ಹಂಚಿಕೆ ಅಂತಿಮಗೊಳ್ಳೋದು ಈಗ ತಡವಾಗಿದೆ. ಒತ್ತಡ ಹೇರೋ ತಂತ್ರವು ಪರಿಣಾಮಕಾರಿಯಾಗಿದ್ರೂ ಕೂಡ ಹೆಚ್ಚು ಸಮಯ ಇಲ್ಲದೆ ಇರೋದು ಇಲ್ಲಿ ದೊಡ್ಡ ಸಮಸ್ಯೆ ಆಗಿದೆ. ಕಡೇ ಕ್ಷಣದಲ್ಲಿ ಹಿನ್ನಡೆಯಾಗುವಂಥ ಅಪಾಯ ಕೂಡ ಇದೆ. ಕಾಂಗ್ರೆಸ್ನ ಈ ಒಂದು ಪಟ್ಟಿನಿಂದಾಗಿ ಪರಿಸ್ಥಿತಿ ಮತ್ತಷ್ಟು ಜಟಿಲ ಆಗಿದೆ. ಹಾಗೆ ಇನ್ನೊಂದು ಕಡೆಗೆ ಪ್ರಶಾಂತ್ ಕಿಶೋರ್ ಈ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ. ಬಿಹಾರ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆಯನ್ನು ತರುವಂತ ಮಾತಾಡ್ತಾ ರಾಜ್ಯಾದ್ಯಂತ ಮೂರು ವರ್ಷಗಳ ಕಾಲ ಪಾದಯಾತ್ರೆ ನಡೆಸಿದವರು ಈಗ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದೇ ಇರುವಂತಹ ಒಂದು ಹಠಾತ್ ನಿರ್ಧಾರವನ್ನು ತೆಗೆದುಕೊಂಡಿರೋದು ಅವರ ವೈಫಲ್ಯವನ್ನು ಒಪ್ಕೊಂಡಾಗ ಆಗಿದೆ. ಅಥವಾ ಬಿಹಾರದ ರಾಜಕೀಯ ಕೋಟೆಯನ್ನು ಒಡೆಯೋದು ಆಳವಾದ ಜಾತಿ ನೆಲೆಯನ್ನು ಹೊಂದಿರದ ಹೊರಗಿನವರಿಗೆ ಸಾಧ್ಯನೇ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿರೋ ಹಾಗಿದೆ. ಲಾಲು ಅವರ ಸಾಮಾಜಿಕ ನ್ಯಾಯ ಯೋಜನೆ ಮತ್ತೆ ನಿತೀಶ್ ಅವರ ಆಡಳಿತ ಮಾದರಿಯ ಮುಂದೆ ತಮ್ಮ ಆಟ ಸಾಗದು ಅಂತ ಅವ್ರಿಗೆ ಅನ್ಸಿರ್ಬೇಕು. ಈಗ ಅವ್ರು ಹಿಂದೆ ಸರಿದಿದ್ದಾರೆ. ಇಬ್ಬರು ಹಳೆಯ ನಾಯಕರು ತಮ್ಮ ಪಟ್ಟುಗಳನ್ನ ತೋರಿಸೋದಕ್ಕೆ ನಿರ್ಧಾರ ಮಾಡಿರುವಾಗ ಮೂರನೇ ಅವರಿಗೆ ಉಳಿಗಾಲ ಇಲ್ಲ ಅನ್ನೋದು ಇದು ಸ್ಪಷ್ಟಪಡಿಸಿದೆ. ಪ್ರಾದೇಶಿಕ ರಾಜಕೀಯ ಅಷ್ಟು ಸುಲಭವಾಗಿ ಬದಲಾಗೋದಿಲ್ಲ ಅನ್ನೋದನ್ನ ಬಿಹಾರದಲ್ಲಿನ ಈಗಿನ ಬೆಳವಣಿಗೆಗಳು ಹೇಳ್ತವೆ. ಬಿಜೆಪಿ ರಾಷ್ಟ್ರೀಯವಾಗಿ ಪ್ರಾಬಲ್ಯವನ್ನು ಹೊಂದಿದ್ರು ಕೂಡ ನಿತೀಶ್ ಮತ್ತೆ ಲಾಲು ಪ್ರಾದೇಶಿಕವಾಗಿ ಹೊಂದಿರುವಂತಹ ತೀವ್ರ ತಿಳುವಳಿಕೆ ಮತ್ತೆ ಪ್ರಾಬಲ್ಯ ರಾಷ್ಟ್ರೀಯ ಶಕ್ತಿಯನ್ನ ನಿಯಂತ್ರಿಸಬಲ್ಲಷ್ಟು ದೃಢವಾಗಿದೆ ಅನ್ನೋದು ಇದರಿಂದ ಗೊತ್ತಾಗತ್ತೆ. ಅವರಿಬ್ಬರು ಕೂಡ ಒಂದೇ ರಾಜಕೀಯ ಗುಂಪಿನ ಇಬ್ಬರು ಅನುಭವಿಗಳು. ಜೆಪಿ ಚಳವಳಿ ಹಿನ್ನೆಲೆಯ ಇಬ್ಬರ ನಡುವಿನ ಈ ಪೈಪೋಟಿಯ ಕಹಿ ಕತೆಗಳು ಏನೇ ಇದ್ರೂ ಕೂಡ ಅವರ ರಾಜಕೀಯ ನೆಲೆ ಯಾವಾಗ ಬೇಕಾದ್ರೂ ಪರಸ್ಪರ ಸೆಳೆಯುವಂಥದ್ದು. ಈಗ ಅವ್ರು ಮತ್ತೊಮ್ಮೆ ಒಗ್ಗೂಡಿದ್ರೆ ಅದು ಅನುಕೂಲ ಸಿಂಧು ರಾಜಕೀಯವನ್ನು ಮೀರಿ ಹೆಚ್ಚಿನದನ್ನು ಸಾಧಿಸಲಿದೆ. ಈ ಇಬ್ಬರು ನಾಯಕರು ಒಗ್ಗೂಡೋದು ಅವರ ವೃತ್ತಿ ಜೀವನದ ಸಂಧ್ಯಾಕಾಲದಲ್ಲಿ ಮಹತ್ವದಾಗಲಿದೆ. ಅವರ ದೊಡ್ಡ ಶಕ್ತಿಗೆ ಬಿಹಾರದ ವಿಶಾಲ ಮತ್ತೆ ವೈವಿಧ್ಯಮಯ ಸಾಮಾಜಿಕ ಸ್ವರೂಪನೇ ಆಧಾರ ಆಗಿದೆ. ಇನ್ನು ಇದರ ನಡುವೆ ಕಾಂಗ್ರೆಸ್ ತನ್ನ ಸ್ಥಾನವನ್ನ ಪ್ರಭಾವಶಾಲಿಯಾಗಿಸುವಂತಹ ಒಂದು ಪ್ರಯತ್ನದಲ್ಲಿದೆ. ಹಾಗಾಗಿ ಈ ಸಲದ ಬಿಹಾರ ಚುನಾವಣೆ ರಾಜಕೀಯ ಮಾದರಿಯೊಂದರ ಪುನರಾವರ್ತನೆಗೆ ಕಾರಣ ಕೂಡ ಆಗಬಹುದು. ಈ ಒಂದು ಚುನಾವಣೆಯ ಫಲಿತಾಂಶ ಮುಂದಿನ ಐದು ವರ್ಷಗಳ ಕಾಲ ಬಿಹಾರವನ್ನ ಯಾರು ಆಳ್ತಾರೆ ಅನ್ನೋದನ್ನ ನಿರ್ಧಾರ ಮಾಡೋದಲ್ಲದೆ ರಾಷ್ಟ್ರೀಯ ಮಹತ್ವಾಕಾಂಕ್ಷೆಗಳು ಮತ್ತೆ ಪ್ರಾದೇಶಿಕ ಗುರುತುಗಳ ನಡುವಿನ ಸೂಕ್ಷ್ಮ ಸಮತೋಲನವನ್ನು ಕೂಡ ತೋರಿಸಲಿದೆ. ಅಲ್ಲದೆ ರಾಜ್ಯ ಮಟ್ಟದ ಮೈತ್ರಿಗಳಲ್ಲಿ ರಾಷ್ಟ್ರೀಯ ಪಕ್ಷಗಳ ಬೆಳೀತಾ ಇರುವಂತಹ ಪಾತ್ರದ ಬಗ್ಗೆ ದೇಶಾದ್ಯಂತ ಪ್ರಬಲ ಸಂದೇಶವನ್ನ ಕೂಡ ಇದು ಕೊಡಲಿದೆ.
ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.